ಅಮ್ಮ ಕತ್ಲವ್ವ, ಇನ್ನು ಮ್ಯಾಗ ನಿನ್ನ ದಯದಿಂದ ನಾನು ನನ್ನ ಮಗ ಸುಖದಿಂದ ನನ್ನ ಹೆಂಡ್ರು ಮಕ್ಕಳು ಉಣ್ತೇವೆ. ಅಮ್ಮ ತಾಯಿ, ನನ್ನ ಮಗ ಯಾಕ ಬರ ಇನ್ನೂ ಬಂದೇ ಇಲ್ಲ ನಮ್ಮ ಮಂಗ್ಯಾನ ಮಗ.
ಯಪ್ಪ ಯಪ್ಪ.
ಬಾ ಬಾ ಮಗನ ಬಾ.
ಏನಿದ್ ನಿನ್ನ ಆಕಾರ, ಏನೈತಿ ಏನ? ನೀನು ನೋಡಪ್ಪ, ನಿಂಗ್ ಒಳ ಮಳ ಹೇಳಕ್ ಆಗುಲ್ಲ. ವಾಸಲಿ ಅವಾಗ ರೇಷ್ಮೆ ಸೀರೆ ತಗೊಂಡಿ, ನೀನು ದೋತ್ರ ತಗೊಂಡಿ, ಎಲ್ಲಾ ನಿಮ್ ನಿಮ್ ಜಾನಿ ಮಾಡ್ಕೊಂಡ್ರಿ.
ಹಾ. ಹ್ಮ್. ಹ್ಮ್.
ನನಗ್ ನಿಕ್ಕರು ಬನೇನು ಇಲ್ಲ.
ಪರಸ್ತಲ್ಲೇ ಮಗನ, ಕತ್ಲವ್ವ ಅದಾಳ, ಕತ್ಲವನ್ ಕೈಯಾಗ ನೀ ಸಿಕ್ಕಿ ಅಂದ್ರ ಬಹಳ ಸುದ್ದಾರಕ್ಕಿ ಸರಿ.
ಕತ್ಲವ್ರ ಕೈಯಾಗ ನೀವಿಬ್ರು ಸುದ್ದ ಆಗತ್ತೀರಿ. ನನ್ಗೇನು ಮಾಡವಲ್ಲಿ.
ನನ್ನ ಮಗನ ನೋಡಿಗ ಭಕ್ತರು ಬಂದ್ರ ಐತಿ.
ನನ್ ಮ್ಯಾಲ ಲವ್ವ ಇಲ್ಲ ನಿಮ್ಗ ಇಬ್ಬರಿಗೆ ಹಂಗ ಅಂತಿ.
ನೀನ ಭಕ್ತರು ಬರ್ತಾರೀಗ, ಹೋಗಿ ನೀ ಅತ್ತಾಗ.
ನಂಗ್ ಜಾಕಿ ಕಾಚನ ಬೇಕ್ ಮತ್ತ.
ಹಾ,
ಬ್ಯಾರೆ ತರ್ಸಿನ ಹಾಕೊಳ್ಳಲ್ಲ, ನೀನ್ ಹಾಕೋದನ್.
ಇವತ್ತ ಚಿಕನ್ ಚಿಕನ್ ವ್ಯವಸ್ಥೆ ಮಾಡ್ತೇನೆ ಹೋಗ ಮಗನ.
ಆತ್, ಮರಿಬೇಡ ಮತ್ತ.
ಯಾವ ಗಿರಾಕಿನ ಬರೋಲ್ವಲ್ಲ. ಅಲ್ಲೆಲ್ಲೆಲ್ಲ ಬಂತಿಲೆ ಬಂತಿಲೆ.
ಅಜ್ಜಾರ, ಅಯ್ಯೋ ಯಪ್ಪ. ಅಜ್ಜಾರ ನಮಸ್ಕಾರ ರೀ, ನಮಸ್ಕಾರ.
ಹಾ ಹೇಳ, ಏನ್ ಹೇಳ?
ಅಜ್ಜಾರ, ನಮ್ಮ ಎರಡ ದನಗಳು ಕಳ್ದ್ ಬಿಟ್ಟಾವ್ರಿ.
ಎರಡು?
ಹ್ಞೂನ್ರಿ.
ಎಂತಾವ ಅದಾವ ಅವು?
ಅವ ಕರೆ ಎಮ್ಮಿ ಗಡ್ಡ ಅದಾವ್ರಿ.
ಹೇಳಿ.
ಸಿಗುವಂಗ್ ಮಾಡಿ ಕೊಟ್ಟು ಬಿಟ್ರಿ ನಿಮ್ಗ.
ಭಕ್ತ, ತಾಯಿ ಹೇಳಕತ್ತಾಳ.
ಹ್ಞೂನ್ರಿ ಅಪ್ಪ.
ನೀನ ನಿನ್ನ ದನ ಸಿಗಬೇಕಾದ್ರ ಒಂದ್ ಜವಾರಿ ಕೋಳಿ, ಎರಡು ಅಲ್ಲ ಪೇಸ್ಟ್, ಎರಡು ತೆಂಗಿನಕಾಯಿ, ಐದು ಲಿಂಬೆ ಹಣ್ಣು, 5 ಕಿಲೋ ಒಳ್ಳೆಣ್ಣೆ,
ಹ್ಞೂನ್ರಿ. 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 ಹ್ಞೂನ್ರಿ.
ಮತ್ತ ಅದಕ್ಕೆ ಬೇಕಾಗುವಂತ ಎಲ್ಲಾ ಮಸಾಲೆ ತಗೊಂಡ ನೀನ್ ಸಂಜೆ ಅನ್ಗುಡ್ದ ಬಂದ್ರೆ ನಿನ್ನ ಎಮ್ಮಿ ಸಿಗ್ತಾವಂತ ಕತ್ಲೆ ಹೇಳಕತ್ತಾಳ.
ಹ್ಞೂನ್ರಿ. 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 ಹೌದ್ರಿ? ಚಲೋ ಆತ್ರಿ ಗುರುಗಳ, ಚಲೋ ಆತ್ರಿಪ್ಪ.
ತಂದು ಕೊಟ್ರ ಹೋಗಿ ಎಷ್ಟು ದೌಡ್ ಬರ್ತಿ ಆತ ದೌಡ್ ಬಂದು ಕೊಟ್ರ ನಿನ್ನ ಎಮ್ಮಿ ಇರು ಜಾಗ ಹೇಳ್ತಾನೆ, ತಪ್ಪಿಸ್ಬೇಡ.
ಹ್ಞೂನ್ರಿ. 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 ಹ್ಞೂನ್ರಿ.
ಬಾ. ಹೋಗ.
ಆಯ್ತ್ರಿ, ಆಯ್ತ್ರಿ ಅಪ್ಪ.
ಹೇಳಿದ್ದ ನೆನಪೈತಿಲ್ಲ?
ಆಯ್ತ್ರಿ.
ಎರಡಲ್ಲ ಪೇಸ್ಟ್, ಒಂದು ಜವಾರಿ ಕೋಳಿ, 5 ಲಿಂಬೆ ಹಣ್ಣು, 2 ತೆಂಗಿನಕಾಯಿ, 2 ಮಸಾಲೆ ಚೀಟ, ಟಮಾಟಿ ಇವೆಲ್ಲ ತಗೊಂಡ.
ಆಯ್ತ್ರಿ, ಆಯ್ತು. ಆಯ್ತ್ರಿ, ಆಯ್ತು. ಹ್ಞೂನ್ರಿ. ಹ್ಞೂನ್ರಿ, ಹ್ಞೂನ್ರಿ. ಹ್ಞೂನ್ರಿ. ಹ್ಞೂ.
ಆದ್ರೆ ಒಂದ್ ಮ್ಯಾಕೆನ್ ಡೋಸ್ ತರ್ಬೇಕು, ಒಂದ್ ಕ್ವಾರ್ಟರ್ ಮ್ಯಾಕೆನ್ ಡೋಸ್ ಅಂದ್ರ ತಾಯಿ ಶಾಂತಿ ಕಾಳ.
ಹ್ಞೂ. ಅಂದ್ರಿ ಏನ್ರಿ ಅದ?
ಸರಿ, ಹಾ ಹೋಗು.
ಕುಡಿತಾಳನ್ರಿ? ಹ್ಞೂ, ಆಯ್ತ್ರಿ, ಆಯ್ತ್ರಿ ಅಪ್ಪಗಳ.
ಪಟ್ನ ಹೋಗಿ ತುಂಬಾ.
ಆಯ್ತ್ರಿ ಅಪ್ಪಗಳ, ಆಯ್ತ್ರಿ, ಆಯ್ತ್ರಿ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತಾವ. ಏ ಮಂಗನ ಮಗನ, ನೀ ಬಂದೆ ಅಲ್ಲಿ?
ಆ ಎಣ್ಣೆ ಹೊಡ್ದ ಹೋಯ್ತ ಹೋಗ್ಲಿ ರಾಜಾ.
ಏನ್ ಲೇ, ತಂದೆ ಮಗ ಬಾಳ್ ಚಾಲಕದೆ ಬಿಡ ನೀವು.
ಯಾಕ ಯಾಕ
ಆಪ್ ನೋಡಿದ್ರೆ ಮಾಡ್ತಾನ, ಮಗ ನೋಡ್ರಿ ಫುಲ್ ಸ್ಟೈಲಿಶ್ ಆಗಿ ಅಡ್ಡಾಡ್ತಾರ. ಹಿಂಗ್ ಮಾಡೋದು ಸರಿ ಅಲ್ಲಿ ಅದ.
ಎಲ್ಲ ಕಲಾ ಅಲ್ಲಿ, ಎಲ್ಲ ಎಲ್ಲ ಕತ್ಲಂ ಕೊಟ್ಟಂತ ಕಲಾ ಅವ.
ಅಲ್ಲ, ನಾವ ಹಿಂಗ ಆರ್ಡಿನರಿ ಅಡ್ಡಾಡ್ತೇವ್, ನೀವ್ ಏನ್ ಲೇ ಫ್ಯಾಂಟಾಸ್ಟಿಕ್ ಒಳಗ ಅಡ್ಡಾಡ್ತೀರ ನೀನ?
ಮೊದ್ಲ ಯಾರ ನಮ್ಮಪ್ಪ ನೋಡಿ ಇಲ್ಲ ಹೆಂಗದಾನ,
ಹಂಗ್ ಮಾಡೋದು ಸರಿ ಅಲ್ಲಿ ಅದ. ಮಂದಿ ಮಂದಿ ಬೋಳಿಸ್ಕ್ಯಾಗ ನಿಮ್ ಚಂದ ಮಾಡ್ಕೋದ್ ಬಾ ಅಲ್ಲದ, ಮಾಡ್ಕೋಬಾರ್ದಂಗ.
ಹೆಂಗ್ ಮಾಡ್ಕೊಬಾರ್ದ್ಲಿ ರಾಜ?
ಮಂದಿ ತಲಿ ಬೋಳಸ್ತೀರಿ, ನಿಮ್ ತಲಿ ಕೈಲಿ ಹಿಂಗ್ ಬಾಚ್ಕೋತೀರಿ.
ಹ್ಮ್
ಏನ್ ಅದ ನಿಮ್ಮ ಅಪ್ಪನ ಅವನ ಗೊತ್ತೈತ್ ಬಾಲಿ, ಎಲ್ಲಾ ಗೊತ್ತೈತ್ ನಿಮ್ ತಂದೆ ಮಕ್ಕಳದ.
ಲೇ ಎಲ್ಲ ಅಲ್ಲಿ ರಜಾ ಎಲ್ಲಾ ಕತ್ಲ ಮುಂದದ. ನಮ್ಮಪ್ಪ ಏನ ಇದನ್ನ ಸುಮ್ನ ಮಾಡ್ತೀವಿ ಅಲ್ಲೇ ನಾವ.
ಒಂದಲ್ಲ ಒಂದ್ಸಲ ಕತ್ಲಮ್ಮ ಬೆಳಕ್ ತೋರಿಸ್ತಾಳೆ ನಮಗ. ಏನ?
ಏನ್ ಲೇ ನನಗ ಹೇಳಿ ಏನ್ರ ಏನ್ರ ಹೇಳೋಕನ ನೀವ ತಿಳಿಯೋಲ್ದು. ಹಾ ಅವೇನ್ರ ಹೇಳ್ಕೊಂತ ಹೋಗಲ್ಲ. ನಮ್ಮಪ್ಪ ಇವತ್ ಚಿಕನ್ ಹೇಳ್ಯಾನ, ಚಿಕನ್ ಬರ್ತತಿ, ನಿಕ್ಕರ್, ಕೂಲಿಂಗ್ ಗ್ಲಾಸ್.
ಹುಡುಗಿ ಎಲ್ಲಿ ಹೋತೋ ಏನೋ, ಕಿಲಿ ಹಾಕೊಂಡ್ ಹೋಗ್ಬಿಟ್ಟತಿ. ಈ ಹುಡುಗಿ ನೋಡ್ಕೊಂತನ ಕುಂತ್ ಕುಂತ್ ಹೊತ್ತಾತ್ ನನಗ. ಈ ಹುಡುಗಿಗ್ ಒಂದ್ ಏನ್ ಮಾಡ್ಬೇಕು ಬಿಡ್ಬೇಕು, ಕದಾ ತಕ್ಕೊಂಡ್ರು ಹೋಗುದಿಲ್ಲ, ಕದಾ ಬಿಟ್ಟು ಹೋಗ್ಬಿಡ್ತತಿ. ಎಲ್ಲಿ ಹೋತೋ ಏನೋ, ಸಾಕಾಗಿ ಹೋತೋ ಈ ಹುಡುಗಿ ಸಂಬಂಧ. ಎಲ್ಲಂತ ನೋಡ್ಲಿವಾ ಇನ್ ಹುಡುಗಿನ ಎಲ್ಲೆಲ್ಲಿ ಕಾಣ.
ಯವ್ವಾ ಬೇ ಯವ್ವಾ,
ಕದಾ ಹಾಕೊಂಡ್ ಎಲ್ಲಿ ಹೋಗಿದ್ದಿ ತಂಗಿ ನೀನು?
ಬಂದಿ? ಯಾವಾಗ ಬಂದಿನಿ?
ಏನವ ನೀ ಕದಾ ಹಾಕೊಂಡ್ ಹೋದ್ರೆ ಹೆಂಗ ನಿಂದು?
ನೀ ಬರು ಗೊತ್ತಾಗ್ಲಿಲ್ ಬೇ, ನನ್ ಫ್ರೆಂಡ್ ಮನಿಗ್ ಹೋಗಿದ್ದೆ.
ವರ ವರ ನೋಡು ಸಂಬಂಧ ಯವ್ವ, ಅಲ್ಲಿ ಯಾರೋ ಕತ್ಲೆವನ್ನ ಹೇಳಿಕೆ ಹೇಳೋರ್ ಅದಾರಂತ ಸಾಮ್ಗೋಳ, ಅಲ್ಲಿ ಹೋಗಿ ಬರು ನಡಿ ಒಂದೀಟ.
ಯಾರ್ ಹೇಳಿದ್ರ ನಿಂಗ ಅಲ್ಲಿ ಬಂದಾರಂತ ಹೇಳಿ?
ಹಂಗೆ ಮಂದಿ ಮಾತಾಡ್ತಿರ್ತಾರ, ವರ ಹುಡಿ ಕುಡಿಕಿ ವರ ಹುಡಿ ಕುಡಿಕ್ ಸಾಕಾಗೈತ್ ನಡಿ, ಮಂದಿಗೆ ಹೇಳುದೇನ್ ಅಜ್ಜಾರ್ ಚಲೋ ಹೇಳ್ತಾರಂತ, ಹೋಗಿ ಬರು ನಡಿ.
ಅವ್ರದ್ದು ವಜ್ಜಾಗೆ ನಿಂತೇನ್ ಅನ್ಸುತ್ತ. ಇಷ್ಟ ಅರ್ಜೆಂಟ್ ಏನೈತಿ? ಬರೇ ಮದ್ವಿ ಮದ್ವಿ ಅಂತಿ, ಏನ್ ನಡಿಲಾರ್ದಕಿನ ಒಬ್ಬಾಕಿ ನಡ್ದ್ ಬಿಟ್ಟಿ.
ಅಯ್ಯ ಅರ್ಜೆಂಟ್ ಏನೈತಂದ್ರ ಏನದ್ರಾಗ, ಮದ್ವಿ ಮಾಡು ಟೈಮ್ನಾಗ ಮದ್ವಿ ಮಾಡ್ಬೇಕು, ಅವ್ರು ಹೇಳೋರು ಚಲೋ ಹೇಳ್ತಾರಂತ ನಡಿ.
ಏನ್ ಮದ್ವಿ ಮಾಡ? ನನ್ ಫ್ರೆಂಡ್ಸ್ ಯಾರು ಆಗಿಲ್ ಮದ್ವಿ, ನಾ ಹಾಕ್ ಕುಂದ್ರಲೇನು ಇಷ್ಟ ಜಲ್ದಿ?
ಅಯ್ಯ ಫ್ರೆಂಡ್ಸ್ ತಗೊಂಡ್ ಏನ್ ಮಾಡ್ತಿ?
ಬಾ,
ಫ್ರೆಂಡ್ಸ್ ಜೋಡಿ ಹೋದೆ ಅಂದ್ರೆ ಹಿಂಗ ಹೊಕ್ಕಿ ನೀನ್. ಅಲ್ಲಿ ಹೋಗಿ ಬರೋ ನಡಿ, ದೇವ್ರ ಹೇಳುವಲ್ಲಿ.
ನಿಂದು ಆಗೇ ಬಿಡ್ಲಿ, ಬಾ ಹೋಗಂತ.
ಯಪ್ಪ ಅವು ಯಪ್ಪ ನಿನ್ನೆ ಚಿಕನ್ ಮತ್ತ ಮ್ಯಾಕೆಂಟೋಸ್ ಎಲ್ಲಾ ಅಡಿಗೆ ಪಡಿಗೆ ಏನ್ ಮಸ್ತ್ ಮಾಡಿದ್ರು. ಯಾರ್ ಮಾಡಿದ್ರಿಪ್ಪ ಅದನ್ನ? ಯಾರಿಗ್ ಪಿಕ್ಚರ್ ಹಾಕಿದ್ದೆ ಅದನ್ನ?
ನಾನ ಇಲ್ಲೇ ಬಾಜು ಒಬ್ರು ಭಕ್ತರಿದ್ರು, ನೀಟ ಮಾಡಿ ಬಿಡ್ಬೇಕನ್ನ ಅಂದ್ಬಿಟ್ನಿ.
ಹ ಹ ಹ್ಮ್
ನಿಮ್ದು ಎಲ್ಲಾ ಸುತ್ತ ಮಾಡ್ತಾನೆ ನೀವು ವ್ಯವಹಾರ ಅನ್ನೋದು ಅಂದ್ಬಿಟ್ನಿ.
ಹ
ಆಕಿ ಭಾರಿ ಮಾಡಿ ಅವನು ಮಸ್ತ್ ತಂದಿನ ಮ್ಯಾಕೆಂಡ್ ಸಂಗೀತ ಮತ್ತೆ.
ಮಂದಿ ಹೇಳಕ್ ಮತ್ತ ಹೌದಾ ಮತ್ತೆಪ್ಪ. ಯಪ್ಪ ಇನ್ನೊಂದ್ ಎಲ್ಲಾ ಹೇಳೋದಾತ.
ಏನ?
ನಮ್ ದೋಸ್ತ್ರ ಎರಡೆರಡು ಮೂರ್ ಮೂರ್ ಮಕ್ಳು ತಂದೆ ಆಗಾಕತ್ರ.
ಹ್ಮ್ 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 ಈಗ ತಿನ್ನಾಕ ಪನ್ನಾಕ ವ್ಯವಸ್ಥೆ ಮಾಡ್ಬೋದ್, ನಾ ಅರ್ವಿ ಕೊಡಿಸ್ಬೋದು, ರೊಕ್ಕ ಕೊಡಿಸ್ಬೋದು.
ನನಗ ಒಂದ್ ಕಣ್ಣಿನ ಹತ್ತೋಲ್ದ. ನೀವು ಈಗ ಹಿಂಗೆಲ್ಲ
ಈ ಕನ್ಯೆ ಎಲ್ಲಿಂದ ಕೊಡಿಸ್ಲಿ ನಿನಗ? ನಾ
ಈಗ ಹೇಳ್ತಿಯಲ್ಲ ಹಂಗ ಯಾರ ಬಂದಾಗ ಅದ್ರಾಗ ಒಂದ್ ಸೇರ್ಸಿ ಹೊಡಿ.
ಎಲ್ಲಾ ಕತ್ಲವನ್ ಮೈಮೆ.
ಆಕಿ ಮ್ಯಾಲ ಹಾಕಿ ನೋಡ, ಏನ್ ಮಾಡ್ತಿ ನೋಡ.
ಆಯ್ತು, ನೀನ್ 500 ರೂಪಾಯಿ ಕೊಟ್ಟನಿಲ್ಲ ನಿನಗ್ ಮತ್ತೆ?
ನಾಕ್ ಮಂದಿ ನಿನ್ ಬೈಯಾಕತ್ತಾರ. ಕೊಟ್ಟಿ.
ಚೈನಿ ಹೊರತ್ ಬರೋ ಮಗನ ಹತ್ತದ ಇಲ್ಲಿ ಕತ್ಲೆವ.
ನಮ್ಮ ಅಪ್ಪ ಲಗ್ನ ಮಾಡ್ತಾನೆ ಈ ಸಲಿ.
ನಿಂಗ್ ಯಾರ್ ಹೇಳಿದ್ರ ಬಿಟ್ರ ಏನೋ ಯಾವ್ದೋ ಗುಡಿ ಕರ್ಕೊಂಡ್ ಹೊಂಟಾಳ ಈಕಿ.
ಇಲ್ಲೇ ಐತ್ ಬಾರೇವ, ಇದ ಈ ತಟದಾಗ ಅದಾನಂತ ಸ್ವಾಮಿ.
ಯಾರಕ್ಕ ಮತ್ ನೋಡ್ಬೇ.
ಅಟ್ ನೋಡಿ ಮಾತಾಡಿ ಕೇಳಿ ಬರುನ್ ಬಾ ಮತ್ತ. ಅಲ್ಲನ ಚಪ್ಪಲ್ ಬಿಡಿ ಇಲ್ಲೇ. ಅಲ್ಲ ಇವ್ರು. ನಮಸ್ಕಾರ.
ಬರ್ರಿ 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 ಬರ್ರಿ. ಏನ ನಿಮ್ಮ ಸಮಸ್ಯೆ ಅನ್ನೋದ ನಮ್ಮ ಕತ್ಲವನ್ ಮುಂದೆ ಹೇಳ್ರಿ.
ಏನ್ ಹೇಳುದ್ರಿ, ನನ್ನ ಮಗಳಿಗೆ ವರ ಬೇಕಾಗೈತಿ. ಏನ್ ಬಾಳ ದಿನ ಆತು ಅಲ್ಲಿ ಇಲ್ಲಿ ಹುಡ್ಕಾಕೆ ಹತ್ತೇವಿ, ಏನ್ ಒಟ್ಟ ಎಲ್ಲಿ ಹತ್ತವಲ್ವು, ಅಟ ನೋಡಿ ಹೇಳಿ ಕೇಳಿ.
ಹ, ಈ ಹುಡುಗಿಗೆ ವರ ಕತ್ಲವ್ವ ಕತ್ಲವ್ವ ಅಗಡ ಬಂ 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 ಛೀ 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 ಛೀ.
ಹೌನ್ರಿ ಹೌನ್ರಿ. ಕೈ ಮುಗಿ ಹಂಗ ಕುಂದ್ರಬೇಡ.
ನನ್ನ ಮಗ ಹುಡುಗಿ ನೋಡಂದಿದ್ದ. ಈ ಹುಡುಗಿ ಭಾರಿ ಐತಿ, ಮಸ್ತ್ ಐತಿ. ಇದನ್ನ ಸೊದ್ದು ಮಾಡಿದ್ರ ಆಕಿದ ಮದ್ವಿ ಆಕೈತ್ರಿ.
ಹೌನ್ರಿ,
ಅಂದಂಗ ನಿಮ್ಮ ಆಸ್ತಿ ಎಷ್ಟೈತ್ರಿ?
ಬಾಳ ಐತ್ರಿ ನಮ್ದು, ಹಂಗೇನ್ ಇದು ಇಲ್ರಿ. ಆಕಿ ಕೊಟ್ಟು ಉಳಿಯೋಂಗ ಐತ್ರಿ.
ಹಾ,
ಆದ್ರ ಆಕಿ ಏನ್ ಹೇಳ್ತಾ ಅದನ್ ಕೇಳಿ ಕೊಡುವಂತದ್ ಮಾಡೇವ್ರಿ. ಆದ್ರ ಹುಡುಗ ಚಲೋ ಸಿಗ್ಬೇಕ್ರಿ ನಮಗ.
ಬಂಗಾರದಂತ ಮಗಳೈತಿ, ಆಕಿಗೆ ವರ ಏನ್ ಸಿಗುದಿಲ್ಲನ್ರಿ?
ಏನ್ ಏನ್ ಚಂದದ ಬಿಡ್ರಿ, ಏನ್ ಹೇಳೋದೈತೆ ಆಕಿ ಬಗ್ಗೆ ನಾವ್. ಮತ್ ಹಿಂಗಾಗಿ ಎಲ್ಲಿ ಸಿಗುವಲ್ವ ಅಂತ ಬೆನ್ನ ಹತ್ತೀವಿ.
ನೋಡ್ರಿ, ಈಕಿ ಹಿಂಗ ಮಾಡ್ತಾ ಬರೀ ಈಕಿ ಚಂದಿಲ್ ಚಂದಿಲ್ಲ ಅಂತ ನನಗ. ನಾ ಚಂದಿಲ್ಲೇನ್ರಿ?
ಏನ್ರಿ ಬಂಗಾರದಂತ ಚಂದ ಐತಿ ತಾಯಿ, ಹಂಗವಾಕಿ. ಆಕಿಗೆ ಏನಾಗೈತೋ ಏನೋ, ನೀನ ತಲೆ ಕೆಡ್ಸ್ಕೋಬೇಡ. ನಿನಗ ಒಂದ್ ವರ ಸುದ್ದಿ ಮಾಡ್ತೇನೆ ನಾ.
ಅಷ್ಟ್ ಮಾಡ್ರಿ.
ಹಿಡ್ಕೋರಿ ನನ್ನ ಕೈಯಾಗ.
No, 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 no.
ನೀವು ಒಂದ್ ಕೆಲಸ ಮಾಡ್ಬೇಕ ಕತ್ಲೆವ್ವ, ಆ ಕೆಲಸ ಸುದ್ದಿ ಮಾಡಿದ್ರಿ ಅಂದ್ರೆ ಎಲ್ಲಾ ಸರಿ ಆಕತಿ.
ಹ್ಮ್ ಹ್ಞೂನ್ರಿ. ಹೇಳ್ರಿ.
ಈ ಕತ್ಲೆವ್ಗ 2 ಬನಿಯನ್, 2 ನಿಕ್ಕರ್, 2 ಪಂಜಿ, ಮತ್ತ ಮ್ಯಾಗ ಟೆಪ್ಪಿಗೆ ಒಂದು ಪತ್ಲ, ಒಂದು ಜಂಪರ್ ತಗೊಂಡ ಬಂದ್ರ ನಿಮ್ ಕೆಲಸ ಸುದ್ದ ಆಕತಿ.
ಹ್ಮ್ ಹ್ಞೂನ್ರಿ ಹ್ಞೂನ್ರಿ. ಹ್ಮ್ ಹ್ಮ್ ಹ್ಮ್
ನಿಮ್ ಕೆಲಸ ಸುದ್ದ ಆಗ್ಬೇಕಾದ್ರೆ ಒಂದ್ ಅವಂಗ ಗೂಗಲ್ ಚಸ್ಮಾ ಬೇಕು ತಾಯಿಗೆ.
ಹ್ಮ್
ಅದಕ್ಕ ನೀವ ನಿನ್ನ ಮಗಳಿಗೆ ಕಣ್ಣೆ ಸಿಗ್ಬೇಕಂದ್ರ ಸೀದಾ ಹಿಂಗ ಹೋಗ್ಕಿರಿ.
ಹ್ಮ್ ಹ್ಮ್ ಹ್ಮ್
ಹೋಗುವಾಗ ಎಡಗಡೆ ಒಂದ್ ಹುಡುಗ ನಿಂತಿರ್ತೈತಿ, ಕೆಂಪಗ ಚಿನಗೆ ದಾಡಿ, ಒಳ್ಳೆ ದಾಡಿ ಬಿಟ್ಟಿರ್ತಾನ, ದುಂಡಗ ಗಿಡ್ಡಗ ಡುಮಕ್ನಂಗಿರ್ತಾನ. ಅವ ಇಕ್ಕಿ ಗಂಡಾಗವ್ ನೋಡ.
ಸಿಕ್ಕ ಬಿಡ್ತಾನ್ರಿ.
ಹಾ ಹೋಗ್ರಿ ಹೋಗ್ರಿ, ಹೋಗ್ತಾ ಎಡಕ್ಕದಾನ, ಅಲ್ಲೇ ನಿಂತಿರ್ತಾನ ಅವನ ಈ ಹುಡುಗಿ ಗಂಡಕ್ಕನ್.
ಇದ ದಾರಿಲೇ ಹೋಗುನ್ರಿ. ಹ್ಮ್ ಹ್ಮ್ ಹ್ಞೂನ್ರಿ. ಹ್ಮ್
ನೀ ಏನ್ ತಾಯಿಗೆ ಹೇಳಿದ್ ಮಾತು ಕೊಟ್ಟಿರಲ್ಲ, ಅವನ್ನೆಲ್ಲಾ ತಂದ್ ಇಡ್ಬೇಕು ನೀವು.
ಹ್ಮ್
ಮತ್ತೆ ಇಡಲಿಲ್ಲ ಕತ್ಲೆ ಬಂದ ನಿಮ್ಮನ್ನ ಗಂಟ್ಲಾ ಸೀಳ್ತಾಳ.
ತಗೊಂಡ ಬರ್ತೇನೆ. ಹ್ಮ್
ಹೋಗ್ರಿ.
ನಮಸ್ತೆ.
ಬಾರ್ವಾ, ಇದ ದಾರಿಲೇ ಹೋಗನ್ನತ್ತಾರ. ಕತ್ಲೆವ್ವ ನಮ್ಗ ಎಲ್ಲಾ ಚಲೋ ಮಾಡ್ಯಾಳ.
ಹ್ಮ್ ಹ್ಮ್
ಏನ ಏನಾರ ಮಾಡಿ ವರ ಇಲ್ಲೇ ಐತಿ, ಇದ ದಾರಿಲೇ ಹೋಗ್ರಿ ಅಂತ ಸಾಮ್ಗಳು ಹೇಳ್ಯಾರ. ನಾವು ಹಿಂಗ ಹೋಗೋಣಂತ. ಅಲ್ಲಿ ಎಲ್ಲಾರ ಇತ್ತಂದ್ರ ಬೆಟ್ಟಿಯಾಗಿ ಮಾತಾಡೋಣಂತ. ಅಯ್ಯಯ್ಯ,
ಬರೀ ಇಷ್ಟ ನೋಡ್ ನಿಂದ್, ಬರೀ ಆ ದೇವ್ರ ಈ ದೇವ್ರ ಎಲ್ಲಾ ಸುಳ್ಳವು.
ಅದ್ಯಾಕವ? ಅಯ್ಯಯ್ಯ, ಅಲ್ಲಲ್ಲಲ್ಲಲ್ಲ, ಇದ ಹುಡುಗಿರ್ಬೇಕ. ಸಣ್ಣಗ ದಾಡಿ ಅವ, ಕೆಂಪಗ ಚಂದ ಅದಾನ, ಹೋಗ್ತಾ ನಿಮ್ಗ ಸಿಗ್ತಾನ್ ದಾರ್ಯಾಗ ಅಂದಿದ್ದ. ಅದ ಹುಡುಗಿರ್ಬೇಕ್ ತಂಗಿ, ನೋಡುನ್ ಬಾ.
ಹ್ಮ್
ಸಾಮ್ಗಳು ಹೇಳಿದ್ದು ಸುಳ್ಳಾಗೋದಿಲ್ಲ.
ಬಾ.
ಇದ ದಾರಿಲಿ ಅದ ನಂದಾರ, ನೋಡುನ್ ಮಾತಾಡ್ಸುನ್. ಯಪ್ಪ, ಏನ್ ನಿನ್ನ ಹೆಸರು?
ಊರಿ. ನನ್ನ ಹೆಸರು ಕಿಸ್ಕಿಂಗ್ ಅಂತ ಹೇಳ್ರಿ, ಕನ್ನಡದಾಗ ಮುತ್ತುರಾಜ್ ರೀ.
ಹ್ಮ್, ಹೌದನ? ಮದುವೆ ಆಗೈತನಪ್ಪ ನಿಂದು?
ಯಾಕ್ರಿ ಹಂಗೆ? ಮದಿವಿ ಇನ್ನ ಇಲ್ರಿ.
ಹ್ಮ್, ಆಸ್ತಿ?
ಆಸ್ತಿ ಬಾಳ ಐತ್ರಿ, ಆಸ್ತಿ ಬಾಳ ಐತ್ರಿ.
ಹೌದು.
ಅವ್ವ ಡಾಕ್ಟರ್ ಅದಾಳ್ರಿ, ಅಪ್ಪ ಪೊಲೀಸ್ ಅದಾನ, ನಾ ಇಂಜಿನಿಯರ್.
ಹ್ಮ್ ಹ್ಮ್
ಸುಮಾರು ಬಾಳ ಕಂಪ್ನಿ ಅದಾವ, ಎಲ್ಲಾ ಮನಿ ಜಗ್ ಸಿಕ್ಕಾಪಟ್ಟೆ ಐತ್ರಿ.
ಹ್ಮ್.
ಯಾಕ್ರಿ ಮತ್ತ ಇಷ್ಟೆಲ್ಲ ಕೇಳಾಕತ್ತೀರಿ ನಾ ಆಸ್ತಿದದು?
ನಾವು ಕತ್ಲಮ್ಮನ ಕಡೆ ಹೋಗಿದ್ದೀವಪ್ಪ.
ಹಾ ರೀ,
ಅವರು ನಿನ್ನ ವರ್ಣನ ಮಾಡಿ ಹೇಳಿದ್ರ, ಇಂತಾವ ಹಿಂಗಿಂಗ ಸಿಗ್ತಾನ, ಇಂತ ಹುಡುಗನ ಅದಾನ, ಇಲ್ಲಿ ದಾರಿಲೇ ಹೋಗ್ರಿ ನಿಮಗ್ ಸಿಗ್ತಾನ ಅಂದಿದ್ರು.
ಹಾ ರೀ. ಹ್ಮ್ ಹ್ಮ್ ಹ್ಮ್
ಅದಕ್ಕ ನಾವು ನಿನ್ ಮಾತಾಡ್ಸ್ಬೇಕಾತಪ್ಪ, ನಮ್ಮ ಮಗಳನ್ನ ಮಾಡ್ಕೊಳ್ಳೋ ಸಂಬಂಧ ಕೇಳಾಕ.
ಹ್ಮ್. ಹೌದನ್ರಿ?
ಹ್ಮ್
ಆಯ್ತು ತೋರಿ. ಮತ್ ನೀವು ಕತ್ಲಮ್ಮಗ್ ಹೋಗಿದ್ದೆ ಅಂತೀರಿ, ಮತ್ತ ನಾವಾದ್ರೂ ಮತ್ತ ಆ ದೇವ್ರಿಗೆ ಬಾಳ್ ನಡ್ಕೊಂತ ಬಂದೇವ್ರಿ. ನಮ್ಮ ಅಪ್ಪಾರು ನಾವು ಎಲ್ಲಾ ಮತ್ತ ಆ ದೇವ್ರದ್ದು ಇದ್ರ ಮ್ಯಾಲ ಮತ್ತ ಇಷ್ಟೆಲ್ಲಾ ಆಗಿದ್ರಿ ನಾವು. ಅದಕ್ಕ ಮತ್ತ ದೇವ್ರ ಮತ್ತೆ ಅಲ್ಲಿ ಹೋಗಿ ಕೇಳಿರಂದ್ಮೇಲೆ ತಾನೇ ಬರ್ದಾಗಿತ್ತಂದ್ರ ಆಗದರಿ. ಆದ್ರ ತೋರಿ, ಹಂಗಾರ ಮಾಡ್ಕೊಳ್ಳೋನ್ ತೋರಿ.
ಯವ್ವ, ನಮ್ದ ಸ್ವಲ್ಪ ಮಾತಾಡೋದೈತಿ, ನೀ ಹೋಗಿರ್ಬೇ, ಬರ್ತೇನ್.
ಹ್ಮ್, ಮಾತಾಡ್ತೀಯವ?
ಹಾ
ನಾನು ಒಂದಿಟ್ ಜ್ವಾಡ್ನಿ ಅದು ಕೊಡ್ಸೋದೈತ್ ಕತ್ಲಮ್ಮಗ, ತಗೊಂಬರ್ತೇನವ.
ಹಾ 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 ಆಯ್ತ್.
ಮಾತಾಡಿ ಏನ್ ಅನ್ನೋದ್ ಕೇಳ್ಕೊಂಬ.
ಮತ್ತೇನ್ರಿ, ಆರಾಮದೀರಿ?
ಆರಾಮ್ ನೋಡ್ರಿ, ನೀವ್ರಿ?
ನಾವ್ ಆರಾಮದೀವಿ.
ಹ.
ಮತ್ತ ಆಸ್ತಿ ಗಿಸ್ತಿ ಎಷ್ಟೈತ್ರಿ ನಿಮ್ದ್?
ಏ ಆಸ್ತಿ ಏನ್ ದಾಟಿ ಬಂದ್ರಿ ನೀವು, ಇದೆಲ್ಲಾ ನಂದರಿ.
ಹಾ ಹೌದಾ?
ಇವ್ ಕುದುರೆ ಅದಾವಲ್ರಿ ಇವ, ಇದ್ 6 ನಂಬರ್, ಇದ್ 4 ನಂಬರ್ ರೀ. ಅಲ್ಲಿ ಮೈಸೂರಾಗ ರೇಸ್ ಇರತ್ ನೋಡ್ರಿ ನಾ, ಅವಾಗೆಲ್ಲ ಫಸ್ಟ್ ಹೊಡೆದಿದ್ದು ರೀ ಇವ.
ಹ್ಮ್ ಹೌದು. ಕೆಲ್ಸ ಏನ್ ಮಾಡ್ತೀರಿ?
ನಾ ಇಂಜಿನಿಯರ್ ಅದನ್ರಿ, ಕಂಪ್ನಿಯಾಗ್ರಿ,
ಎಲ್ರಿ? ಅದೇ ಯಾವ ಕಂಪ್ನಿ ರೀ?
ಅಪ್ರೆಂಟಿಸ್ನಾಗ್ರಿ.
ಓ ಹೌದು.
ದೊಡ್ಡ ದೊಡ್ಡ ಇದೈತ್ರಿ ನಮ್ದು ಆಸ್ತಿ. ನಮ್ಮಪ್ಪ ಡಾಕ್ಟರ್, ನಮ್ಮ ಎಲ್ಲ ಹೇಳ್ಕೊಂತವ್ರ ಬಾಳ ಐತ್ರಿ. ನೀವೇನ್ ಮಾಡ್ತೀರಿ?
ನಾವೇನಿಲ್ಲ, ಜಸ್ಟ್ ಅಷ್ಟೇ ಕಾಲೇಜ್ ಮುಗಿಸ್ ಮನ್ಯಾಗದ.
ಹೌದ್ರಿ.
ಹ್ಮ್ ನಮ್ದ್ ಆಸ್ತಿ ರಗಡ ಐತ್ ಬಿಡ್ರಿ, ಜಗ್ಗಿ ಐತ್ರಿ ನಮ್ಮ ಅಪ್ಪ ಗಳಿಸಿದ್ದು.
ನಿಮ್ದ ಆಸ್ತಿ ರೀ? ರಗಡ್ ಅಂದ್ರಿ? ಹೌದ್ರಿ, ಚಲೋ ಆತವ್ರಿ.
ಹ್ಮ್ ಮತ್ತೇನ್ ಮಾಡ್ಕೊಳಕ್ ಇಷ್ಟ ಐತ್ರಿ?
ಇಷ್ಟ ಐತ್ರಿ. ಮತ್ ಕತ್ಲಮ್ಮ ಹೇಳ್ಬಿಟ್ಲಲ್ಲ, ಮತ್ ಏನ್ ಮಾಡಕ್ ಆಗಲ್ಲ.
ಹ್ಮ್
ಯಾಕಂದ್ರೆ ಆ ದೇವ್ರಿಗೆ ಬಾಳ್ ನಡ್ಕೊಂಡಿವ ನಾವು, ಹಿಂಗಾಗಿ ಮತ್ತ ಹಣೆ ಬರ್ದಾಗ ಕೂಡಿ ಬರೋದಿತ್ತಂದ್ರ ಏನ್ ಮಾಡಕ್ ಆಗಲ್ರಿ.
ಹ್ಮ್ ಹ್ಮ್
ನಿಮಗ್ ಇಷ್ಟ ಐತಿಲ್ರಿ ಮತ್ತ?
ನಮ್ಗೂ ಇಷ್ಟ ಐತಿ.
ಮ್ಯಾಲಿನ ಮಾತಿಗೆ ಹೇಳಕ್ ಹೋಗ್ಬೇಡ್ರಿ.
ನಿಜ ಹೋಗ್ಬಲ್ರಿ.
ಹಾ ಆಯ್ತ್ರಿ, ಹೋಗ್ಬರ್ರಿ.
ನಮ್ಮಪ್ಪ ಒಂದ ದಿವ್ಸಕ್ಕ ಬೈದ್ ನೋಡಿ ಚಟ ಕಡಿದೆ ಇಲ್ಲ ತೊಳೆ ಮಗನ ಅಂದಿದ್ದಕ್ಕ ಹುಡುಗಿ ಹಿಡ್ದಾನ, ಚಲೋ ಹುಡುಗಿನ ಹಿಡ್ದಾನ ಹಗ್ಗ ಹೊಡೋಣ ಮಸ್ತ್.
ಲೇ ಮಂಗ್ಯನ ಮಗಣ, ಆ ಪಾಪ ಚಲೋ ಹುಡುಗಿನ ನಿಮ್ ಕೊಳಗೆ ಹಾಕೋತಿರ್ ನೀವ್ನ.
ಇವಾಗಲೇ ಅವಾಗ
ನಿಮ್ಮಪ್ಪ ಬಾಳ ಬಾಡ್ಯನ ಮಗ ಅದಾನವ. ಆ ಹೂ ಮಾಡಿಕ್ಯಾರ ಪಾಪ ಒಳ್ಳೆ ಫ್ಯಾಮಿಲಿನ ಹಾಳು ಮಾಡತ್ತೀರಿ ನೀವ.
ಏ
ನಿಮ್ಮನ್ನ ಒಂದ್ ಗತಿ ಕಾಣಿಸ್ತಲ್ಲಿ, ನಿಮ್ ಕತ್ಲೆ ಒಂದ್ ತಗೊಂಡ ಬೆಳಕಿಗೆ ಕುಂದಸ್ತಲ್ಲಿ ನಿಮ್ಮನ್ನ.
ಕಾಣಿಸಲ್ಲ ಕಾಣಿಸಲ್ಲ ಅಂತ ನೀ ಹೋಗ, ನಾವ್ ಇರೋದ ಹಂಗ.
ನೋಡು ಅಂತ ಬೇಕಾದ್ರೆ ನಿಮ್ಮನ್ನ.
ಆಹಾ, ಇವತ್ತು ಮತ್ತೊಂದು ಭಕ್ತ ಚಿಕನ್ನು ಸೆರೆ ಕೊಟ್ಟಾನ. ನನ್ನ ಮಗಗ ಕಣ್ಣೇನು ಫಿಕ್ಸ್ ಆತ. ಅವನು ಹೌದನ್ನುವಂತ ಆಸ್ತಿ ಹುಡುಗಿ. ಒಂದೇಟ್ ನನ್ನ ಮಗನ ಕರೆಸಿ ಒಂದು ಪ್ಯಾಗ್ ತಗೊಳ್ಳೋದು, ಚಿಕನ್ ತಿನ್ನೋದು, ಬರ್ತಾನೆ.
ಏ ಯಾಕ ಹನುಮಂತ ಈ ಕಡೆ ಹೊಂಟಿಯಲ್ಲ?
ಏನು ರಾಜಣ್ಣ, ಎಮ್ಮಿ ಕಳೆದ 8 ದಿನ ಆತ ಹುಡುಕ್ಯಾಡಿ ಇಲ್ಲಿ ತೋಟದಾಗೆಲ್ಲ ಬನ್ನಿ, ಏನ್ ಎಮ್ಮಿನ ಸಿಗುವಲ್ವ.
ಹಾ
ಅವ ಕತ್ಲಮ್ಮ ಅಂತೇಳಿ ಸ್ವಾಮೀಜಿ ಅವ 8 ದಿನ ಅನ್ಕೂಡ ಸಿಗ್ತಾವ ಅಂತ ಹೇಳ್ಯಾನ.
ಹಾ ಹೋಗೋ ಡೊಂಗಿ ಬಾಡ್ರ ಮಕ್ಳು ಅವ್ರ ಕಡೆ ಯಾಕೆ ಹೋಗಿದಿ?
ಹುಡುಕ್ಯಾಡಿ ಏನು ಸಿಗ್ತಾವ ಅಂತ ಹೇಳದಕ್ಕ ಚಿಕನ್ ಮಟನ್ ಎಲ್ಲಾ ಕೊಡ್ಸ್ಯಾನ ಅವ್ರಿಗೆ.
ಸೋದಾದ ಬಾಳೆ ನಿನ್ ಕಿಸೆ ಖಾಲಿ ಮಾಡ್ದ ಹೊರತು ನಿನ್ನ ಎಮ್ಮಿ ಸಿಗೋಲ್ ಮತ್ತೆ.
ಹಾ,
ಹಾ ಹಾ ಬಾ ನೀ ಬೇಕಾದ್ರೆ ಹೇಳ್ತಾನ ಬಾ ಇಲ್ಲಿ ನಿನಗ.
ಎಲ್ಲಿದಾರ ಅವ್ರ?
ಇಲ್ಲಿ ಬಾ ನೀ ಹೇಳ್ತಾನೆ ನನಗ.
ಅವ್ರ
ವರ ಅಂತೂ ಮನ್ಸಿಗೆ ಬಂದತಿ, ಕೊಡೋದೆಲ್ಲ ಕೊಟ್ಟತಿ. ಏನ ಅದ್ರದೇನಿಲ್ಲ, ಏನ್ ಕೊಡೋದು ಕೊಟ್ಟ ಅಜ್ಜಾರಿಗೆಲ್ಲ ಮಾಡೈತಿ. ಹುಡುಗ ಮಾತ್ರ ಚಲೋ ಅದಾನ, ನೀ ಹ್ಞೂ ಅನ್ನೋದಷ್ಟ ನೋಡು.
ಯವ್ವ ಯಾರೋ ಬಂದ್ರ ನೋಡ.
ಏನ್ಪಾ?
ರೀ, ನೀವೇನ್ ಮಾತಾಡತ್ತೀರಲ್ರಿ, ಇದೆಲ್ಲ ಬೋಗಸನ.
ಹಾ
ಇವ ರಾಜ ಇವ್ ಹೇಳಿದ ನನಗ ಈ ಹುಡುಗ.
ಆ ಕತ್ಲೇವ ಅಂತ ಹೇಳಿ ಒಬ್ಬ ಅವ ಬ್ರೂ ಮಾಡ್ತಾನ, ಅಲ್ಲಿ ಹೋಗಿದ್ದೇನ್ ಬಿನಿ?
ಹಾ ಹೋಗಿದ್ನಿ.
ಹೋಗೋ
ನಾನು ಹೋಗಿದ್ನಲ್ಲ,
ಯಾಕ?
ಬಾಳ ಸುಳ್ಬಡ್ಕದಾನ್ ಬೇ ಅವ.
ಅಯ್ಯ ಈಗಾರ ಹೋಗಿ ಎಲ್ಲಾ ಕೊಟ್ಟ ಬಂದೇನಲ್ಲ ಯಪ್ಪ ಅವಂಗ.
ಚಂಡಾಳ ಚಂಡಾಳ ಸ್ವಾಮಿ ಅವ. ಅವನ್ ಕಡೆ ಹೋಗಾಕ್ ಹೋಗ್ಬೇಡ್ರಿ, ಬಾಳ ಸುಳ್ಬಡ್ಕದಾನವ. ಅವಂಗ ಏನೇನ್ ಮನಿಗೆ ಸಂತಿ ಬೇಕಾಗಿರ್ತದಲ್ಲ ಅವನ ಹೇಳ್ಕೊತಾನ ಹೊರತು ಮತ್ತ ಏನ್ ಹೇಳುದಿಲ್ಲ ಅವ.
ಎಲ್ಲಾ ಕೊಟ್ಟ. ಹೌದು.
ಇವಂಗೂ ಎಮ್ಮಿ ಸಿಗ್ತಾವ ಹಂಗ ಹಿಂಗ ಅಂತ ಹೇಳಿ ಕಳಿಸ್ಬಿಟ್ಟಾನ.
ಎಮ್ಮಿ ಸಿಗ್ತಾವ ಅಂತ ಹೇಳಿದಕ್ಕ ಏನ್ ಬೇಕಾದ ಕೊಡ್ಸೀನಿ, ಚಿಕನ್ ಗಿಕ್ಕನ್ ಎಲ್ಲಾ ಮಟನ್ ಎಲ್ಲಾ ಕೊಡ್ಸೀನಿ.
ನಿಮ್ಗ ಹೇಳೋ ಮುನ್ನ ಕೇಳಿಸ್ಕೊಂಡ ಹಂಗಾಗಿ ನನಗೂ ಗೊತ್ತಾಗೈತಿ.
ಇಲ್ಲ ನನಗೂ ಹೇಳ, ನನ್ನ ಮಗಳಿಗೆ ವರ ಸಿಕ್ತತಿ ಅಂದ್ರ ಮತ್ ವರಾನು ಸಿಕ್ಕತಿ, ಎಲ್ಲಾ ಸಿಕ್ಕತಿ.
ಇಲ್ಲ ಇಲ್ಲ ಬೇ, ಅದೆಲ್ಲ ಬೋಗಸ.
ಏನ್ ಏನ್ ತಗೊಳುದು ಎಲ್ಲಾ ತಗೊಂಡಾನು ಕೊಟ್ಟ ಬಂದೇನಿ ಈಗ.
ಬಾ ಬೇ ಇಲ್ಲಿ ಬಾ ನೀ ಹೇಳ್ತಾನೆ, ಎಲ್ಲಾ ಸುದ್ದಿ ಮಾಡಿ ಹೇಳ್ತಾನ ಬರ್ರಿ ನಿಮಗ ಅವ್ನು.
ಅವ್ನು ಮಾಡೋನ್ ಬಾ, ಅವ್ನು ಮಾಡೋನ್ ಬಾ, ಅವ್ನು ಸುಳ್ಳು ಹೇಳ್ಯಾನ.
ಎಲ್ಲಿದಾನೋ ಬರ್ರಿ ನೀವು. ಎಲ್ಲಿದಾನ ಹನುಮಂತನೋ? ಎಲ್ಲಿದಾನೋ?
ನಡಿ ನೋಡು ನಡಿ.
ಯಾವ ಸ್ವಾಮೀಜಿ
ಹಾ
ಹಾ
ಇಲ್ಲೇ ಇರ್ಬೇಕವ.
ಬಾ
ಇಲ್ಲ ನಡಿ ನೋಡೇ ಬಿಡೋಣ, ಹಾಗೆ ಬಿಡ್ಲಿ.
ಬಾ, ಮೊನ್ನೆ ನನಗೂ ಬಾಳ ಮೋಸ ಮಾಡ್ದಂಗ ಮಾಡ್ಯಾನ ಬಾ ಸ್ವಾಮೀಜಿ.
ಇಲ್ಲೇ ಇಲ್ಲ ಅಲ್ವ, ಇಲ್ಲಿ ಅವ.
ಇಲ್ಲ ಇಲ್ಲ, ಎಲ್ಲಿ ಹೋದವ? ನಾನು ಎಲ್ಲಾ ತಂದು ಕೊಟ್ಟೇನಿ, ಎಲ್ಲಾ ಮಾಡೇನಿ.
ನಾನು ಎಲ್ಲಾ ತಂದು ಕೊಟ್ಟನ್ರಿ ಅವಂಗ, ಚಿಕನ್ ಪೀಸ್ ಮತ್ತ ಇದು ಸೇರದ ಬಾಕ್ಸ್,
ಏನಿದ್ರ ಅರ್ಥ ಏನಿದೆ?
ಎಲ್ಲಿ ಹೋಗಿರ ಮತ್ತ ಇದೇ ಜಾಗ ಅಂತ ಹೇಳ್ತೀರಿ ನೀವ?
ಒಂದು ಕೋಳಿ ತತ್ತಿ ಎಲ್ಲಾ ಕೊಟ್ಟವೆ. ಹಾ,
ನಡೀನಿ.
ಆ ಬಾಡ್ಯಾನ ಮಕ್ಳು ಅಲ್ಲಿ ಅದಾರ್ಲಿ ಅವ್ರು.
ಅಲ್ಲಿ ಅದಾರ ನೋಡ, ಅಲ್ಲಿ ಅದಾರ.
ಹಾ ನಡಿ
ನಡಿ ಅಲ್ಲಿ ಸದ್ಕೆ ಬಿಡ್ರು ನಡಿ ಇರ್ಲಿ ಅವ್ರು.
ಬಾ
ತಡಿ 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 ತಡಿ.
ಹಿಡಿ ಅಮ್ಮ.
ಮಂಗ್ಯಾನ ಮಕ್ಳ
ಅಕ್ಕ,
ಸುಳ್ ಸುಳ್ಳು ಸುಳ್ ಸುಳ್ಳು ಹೇಳಿ.
ನಮ್ಮ
ಸುಳ್ ಸುಳ್ಳು ಹೇಳಿ, ಸುಳ್ ಸುಳ್ಳು ಹೇಳಿ.
ಅವತಾರ ಮಾಡಿ.
ಇಲ್ಲಿ ನೋಡಿ ತಡಿ. ಸ್ವಾಮಿ ಅಂತೀವ, ಚಿಕನ್ ತಿಂತಾನ, ಎಣ್ಣೆ ಹೊಡ್ಯಾತಾನ.
ಹ್ಮ್. ಅದೆಲ್ಲ ಮಾಡ್ತಾನ.
ಆ? ಎಣ್ಣೆ ಹೊಡಿತಿ, ಎಣ್ಣೆ ಹೊಡಿತಿ, ಎಣ್ಣೆ ಹೊಡಿತಿ. ಮಂಗ್ಯಾನ ಮಕ್ಳು.
Forget what they doing, keep on.